Hi friends, welcome back to my channel. ನಾನು ಲಾಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ನನ್ನ ತಂಗಿ ಮನೆಯಲ್ಲಿ ನಮ್ಮ ಚೋಟಿಗೆ ಅನ್ನನ ನಾನು ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಮೆತ್ತಗೆಲ್ಲ ಮಾಡಿ ನಮ್ಮ ಆಂಟಿ ಬಿಸಿ ಅನ್ನ ಮಾಡಿ ಮಾಡಿದ್ದಾರೆ ಮಾಡಿದ್ದಾಳೆ ವಾಣಿ. ಹೋಗಿ ಒಂದು ಸ್ವಲ್ಪ ಊಟ ಮಾಡಿಸು ಚೋಟಿಗೆ ಅಂತ ಹೇಳಿದ್ರು. ಸೊ ನಾನು ಹಂಗೆ ಮೆತ್ತಗೆ ಮಾಡ್ತಾಯಿದ್ದೆ ಅವನಿಗೆ. ನೋಡಿ ಎಷ್ಟು ಕಾಟ ಕೊಡ್ತಾನೆ ನಮ್ಮ ಚೋಟು ಊಟ ಮಾಡೋದಕ್ಕೆ. ನಮ್ಮ ಮನೇಲಿದ್ದರೆ ಅವನು ಸ್ವಲ್ಪ ಸ್ವಲ್ಪ ಕಾಟ ಕೊಡ್ತಾನೆ, ಅದರಲ್ಲೂ ಬೇರೆಯವ್ರ ಮನೆಗೆ ಹೋಗ್ಬಿಟ್ರಂತೂ ಇದ್ದಿದ್ದು ಕಾಟ ಕೊಡ್ತಾನೆ. ನೀವೇ ನೋಡಿ ಎಷ್ಟೆಲ್ಲ ಹಿಂಸೆ ಕೊಡ್ತಾನೆ ಅಂತ ನಮ್ಮ ಚೋಟು. ಅವರು ನಮ್ಮ ಮೈದ ಮನಗಿದ್ರು, ಅವರು ತಿನ್ನೋ ತಿನ್ನೋ ಅಂತಿದ್ರು. ನನ್ನ ತಂಗಿನೂ ಹೇಳ್ತಾಯಿದ್ಲು, ತಿನ್ನೋ ಯಾಕೋ ಹಂಗೆ ಆಡ್ತೀಯ ಅಂತ. ನಮ್ಮ ಚೋಟು ಹಿಂಸೆ ಕೊಡೋದು ಎಲ್ಲರಿಗೂ ಗೊತ್ತು, ತಿನ್ನೋ ವಿಷಯದಲ್ಲಿ ಹಿಂಗೆ ಆಡ್ತಾನೆ ಅಂತ. ಮತ್ತು ಇನ್ನೊಂದೇನು ಅಂದರೆ, ನನ್ನ ತಂಗಿ ಮನೇಲಿ ನೆಟ್ವರ್ಕ್ ಸಿಗೋಲ್ಲ. ಇವನಿಗೆ ಫೋನ್ ಬೇಕು, ಫೋನಲ್ಲಿ ನೆಟ್ವರ್ಕ್ ಸಿಗೋಲ್ಲ. ಇವನಿಗೆ ಬೇಕಾಗಿದ್ದಂತೂ ಬರೋದೇ ಇಲ್ಲ ಅಲ್ಲಿ. ಅದಕ್ಕೆ ಫೋನ್ ಬೇಕು ಫೋನ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಅಲ್ಲಿ ನಮ್ಮ ಚಿನ್ನಮ್ಮ ಬೇರೆ ಇರಲಿಲ್ಲ. ಚಿನ್ನಮ್ಮ ಎಲ್ಲಿಗೆ ಹೋಗಿದ್ಲು ಅಂದರೆ, ನಮ್ಮ ವಾಣಿಗೆ ಮತ್ತು ನಮ್ಮ ಬಸವರಾಜ್ ಅವ್ರಿಗೆ ರಿಲೇಷನ್ ಆಗಬೇಕು. ನಮಗೂ ರಿಲೇಷನ್ನೇ, ಆದರೆ ಯಾವ ಥರ ಅಂತ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಅವರ ಫ್ಯಾಮಿಲಿ ಅಂದರೆ ಗಂಡ ಹೆಂಡ್ತಿ, ಅವ್ರಿಗಿನ್ನ ಮಗು ಆಗಿಲ್ಲ. ರೀಸೆಂಟಾಗಿ ಒಂದು ಒಂದು ವರ್ಷ ಆಗಿರ್ಬೋದು ಅನ್ಕೋತೀನಿ ಮದುವೆ ಆಗಿ, ನಂಗೆ ಗೊತ್ತಿಲ್ಲ ಸರಿಯಾಗಿ. ಅವರು ಇವಾಗ ತುಂಬ ಎಷ್ಟು ದಿನ, ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು ಅನ್ಕೋತೀನಿ, ವೈಟ್ ಫೀಲ್ಡಲ್ಲಿ ಇದ್ರಂತೆ. ಸೊ ಇವಾಗ ವಾಣಿಯವ್ರ ಮನೆ ಪಕ್ಕದ ರೋಡಲ್ಲಿ ಬಂದಿದ್ದಾರೆ. ಅಲ್ಲಿಗೆ ಹೋಗಿದ್ದಾಳೆ ಚಿನ್ನಮ್ಮ ಅಂತ ನಮ್ಮ ತಂಗಿ ಹೇಳ್ತಾ ಇದ್ಲು. ಅಲ್ಲಿಗೆ ಹೋಗಿರೋದ್ರಿಂದ ಕರ್ಕೊಂಬನ್ನಿ ಅಂತ ಹೇಳ್ತಾ ಇದ್ದೆ ನಾನು. ಕ ಅವರೇ ಕರ್ಕೊಂಬರ್ತಾರೆ ಅಂತ ಇವ್ರು ವೆಯ್ಟ್ ಮಾಡ್ತಿದ್ರು. ಹಾಗೆ ನನ್ನ ತಂಗಿ ಮುದ್ದೆಗೆ ರೆಡಿ ಮಾಡ್ತಾಯಿದ್ಲು. ನಮ್ಮ ಆಂಟಿ ಅವರೆಕಾಯಿ ಸುಲಿತಾ ಇದ್ದಾರೆ ಈ ಕಡೆ. ಚೋಟುಗೆ ಊಟ ಮಾಡಿಸಿದ ಮೇಲೆ ನಾವು ಊಟ ಮಾಡೋಣ ಅಂತ ಅಂದ್ಕೊತಾ ಇದ್ವಿ. ಅವಳಷ್ಟೊಳಗೆ ಮುದ್ದೆ ಮಾಡ್ತೀನಿ ಅಂಥೇಳಿ ಮುದ್ದೆ ಮಾಡ್ತಾಯಿದ್ಲು ನನ್ನ ತಂಗಿ. ಈ ಸೀಸನ್ ಬಂತು ಅಂದರೆ, ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮ ಮನೇಲಿ ಎಲ್ಲರೂ, ನಮ್ಮ ರಿಲೇಷನ್ ಮನೆಯಲ್ಲೂ, ಎಲ್ಲರ ಮನೇಲೂ ಇರುತ್ತೆ ಸಾಮಾನ್ಯ, ಅದರಲ್ಲೂ ನಮ್ಮ ರಿಲೇಷನ್ ಮನೇಲಿ ನಾವು ಎಲ್ಲರ ಮನೇಲೂ ಕಾಳು ಇದ್ದೇ ಇರುತ್ತೆ. ಅವರೆಕಾಳು ಸುಳಿಯೋದು, ಉಸ್ಲಿ ಮಾಡೋದು, ಅಥವಾ ಉಪ್ಪಿಟ್ಟಿಗೆ ಹಾಕೋ ಥರ ಮಾಡೋದು, ಆ ಥರ. ಹಾಗಾಗಿ ನಮ್ಮ ಸುನಿ ನಮ್ಮ ಆಂಟಿನೂ ಸುಳಿತಾಯಿದ್ರು. ಇವರು ನೀವು ಸರಿ ಸಾಮಾನ್ಯ ನೋಡಿರಲ್ಲ, ರೆಗ್ಯುಲರ್ ವ್ಯೂವರ್ಸ್ ಆದರೆ ನೋಡಿರ್ತೀರ. ದಿವಾನ್ ಮೇಲೆ ಕೂತು ಈಗ ಬಂದಳು ನಮ್ಮ ಚಿನ್ನಮ್ಮ. ನೀವು ಆವಾಗಲೇ ನೋಡಿದ್ದು ಇವರು ಸಿಂಧು ಅಂತ ನಮ್ಮ ವಾಣಿ ಮನೆ ಪಕ್ಕದಲ್ಲಿರೋರು. ನಮ್ಮ ಚಿನ್ನಮ್ಮ ಬಂದಳು. ಬಂದ ತಕ್ಷಣವೇ ಅವಳು ನಮ್ಮ ಚೋಟನ ನೋಡಿ ಎಕ್ಸೈಟ್ ಆಗಿ ಖುಷಿ ಆಗ್ಬಿಟ್ಲು ಅವಳು. ಅದಕ್ಕೂ ಮುಂಚೆ ವಿಡಿಯೋ ಕಾಲಲ್ಲಿ ನೋಡಿಬಿಟ್ಟು ಖುಷಿ ಪಟ್ಲು ಅವಳು. ನಾವೆಲ್ಲ ಬಂದಿರೋದು ನೋಡಿ ಅವಳಿಗೆ ಅಲ್ಲಿಗೆ ಸಮಾಧಾನ ಆಗ್ತಾಯಿಲ್ಲ. ನಾನು ಫಸ್ಟ್ ಮನೆಗೆ ಹೋಗಬೇಕು, ಚೋಟು ಅಣ್ಣ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು ಹೋಗಿ.
ನಮ್ಮ ತಂಗಿನೂ ತಂಗಿ ಯಜಮಾನ್ರು ಹೋಗಿದ್ದರು. ವಾಕಬಲ್ ಡಿಸ್ಟೆನ್ಸ್ ಅಂತೆ ಅವ್ರ ಮನೆ. ಅವರು ಅವರೇ ಅವರಿಬ್ಬರು ಕೂಡ ಬಂದರು. ಅದೇ ಅವ್ರ ರಿಲೇಷನ್ ಅಂತ ಹೇಳಿದ್ನಲ್ಲ, ಅವ್ರ ಹೆಸರು ಚೇತನ್ ಅಂತ, ಅವರು ಕೂಡ ಬಂದರು ಜೊತೇಲಿ. ಇವಳು ನೋಡಿ ಅವರ ಅಣ್ಣಂಗೆ ಏನೇನೆಲ್ಲ ತೋರಿಸ್ತಾಳೆ. ಏನೇ ಹೊಸ ಆಟ ಆಟ ಸಾಮಾನು ತೊಗೊಂಬಂದ ತಕ್ಷಣ ತೊಗೊಂಬಂದಿದ್ರೆ ನಮ್ಮ ಮನೇಲಿ ಇದಿದೆ ಅದಿದೆ ಅಂತ ತೋರಿಸ್ತಾಳೆ ಅವ್ರ ಅಣ್ಣಂಗೆ. ಆಟ ಆಡ್ತಾಯಿದ್ರು ಇಬ್ಬರು ಸೇರಿಕೊಂಡು. ನಮ್ಮ ಚಿನ್ನಮ್ಮ ಅಂತೂ ಸಿಕ್ಕಾಪಟ್ಟೆ ತುಂಟಿ ಆಗ್ಬಿಟ್ಟಿದ್ದಾಳಂತೆ. ನಮ್ಮ ಆಂಟಿ ಹೇಳ್ತಾಯಿದ್ರು ಎಷ್ಟು ತುಂಟಿ ಆಗಿದ್ದಾಳೆ ಅಂತ. ಅವ್ರ ಮನೇಲಿ ಒಂದು ದೊಡ್ಡ ಕಿಟಕಿ ಇದೆ, ಆ ಕಿಟಕಿನ ಕಿಟಕಿ ಮೇಲೆ ಹತ್ಬಿಟ್ಟು ಅವಳು ಮೇಲ್ಗಡೆ ಇಕ್ಕಿದ್ದಾರೆ ಆನೆ ಮರಿ ಟೆಡಿ ಬೇರ್ ಥರದ್ದು, ಅದನ್ನು ತಕ್ಕೊತಾಳಂತೆ, ಅದನ್ನು ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಮನೆಯವರು ಅವಳಿಗೆ ಬೈತಾಯಿದ್ರು, ನೀನು ಹತ್ತಿ ತಕ್ಕಂತೀಯ, ಏನಾದರೂ ಬಿದ್ದರೆ ಏನಾದರೂ ಆದರೆ ಅಂದರೆ ಸೀರಿಯಸ್ ಮಾಡ್ಕೊಂಬಿಟ್ಲು ಮುಖನ ನಮ್ಮ ಮನೆಯವ್ರು ಬೈದಿದ್ದಕ್ಕೆ. ಆಮೇಲೆ ಕಾವಾಲಯ ಡ್ಯಾನ್ಸ್ನ ನಮ್ಮ ಐದ ಅಂತೂ ತೋರಿಸಿ ತೋರಿಸಿ ಇಕ್ತಾಯಿದ್ರೆ ನಂಗೆ ಸಿಕ್ಕಾಪಟ್ಟೆ ನಗು ಬರ್ತಿತ್ತು. ಅವಳು ನಮ್ಮ ಮನೆಯವ್ರನ್ನ ನಿಮಗೆಲ್ಲರಿಗೂ ನಾನು ಲಾಸ್ಟ್ ವಿಡಿಯೋದಲ್ಲಿ ತುಂಬ ವಿಡಿಯೋಸಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಮನೆಯವ್ರನ್ನ ಅವಳು ಭಾವ ಅಂತ ಕರೀತಾಳೆ ಅಂತ. ಭಾವ ಅಂತ ಹೆಸ್ರು ಕರಿಯೋಂಗಿಲ್ವಂತೆ, ಕಾವಾಲಯ ಸಾಂಗ್ ಬರುತ್ತಲ್ಲ ಅದನ್ನು ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಅಂದ್ಕೊಂಡು ಆಡ್ತಾಳಂತೆ. ಅದನ್ನು ನಮ್ಮ ಮೈದ ತೋರಿಸ್ತಾಯಿದ್ರು, ನಗು ಬರ್ತಿತ್ತು ನಮಗೆ. ಆಮೇಲೆ ನಮ್ಮ ಪತಿಯವ್ರನ್ನ ಆ ಸಾಂಗ್ ಬರೋಂಗಿಲ್ಲ, ನಮ್ಮ ಪತಿಯವ್ರನ್ನ ಕರಿತಾಯಿದ್ಲು, ಬನ್ನಿ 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 ಆಡೋಣ ಅಂತ. ಅವಳಿಗಿನ್ನ ಮಾತು ಸರಿಯಾಗಿ ಬರಲ್ಲ, ಕೈಯೆಲ್ಲ ಆ್ಯಕ್ಷನ್ ಮಾಡ್ತಾಳೆ. ಸಾಂಗ್ ಬರ್ತಾಯಿತ್ತು, ಬಂದ ತಕ್ಷಣ ಓಡಿ ಬಂದುಬಿಟ್ಲು. ನೋಡಿ ಓಡಿ ಬರ್ತಿದ್ದಾಳೆ, ಸಾಂಗ್ ಹೋಗಿ ಬಂದ ತಕ್ಷಣ ಆಡೋಣ ಬನ್ನಿ ಅಂತ ಕರೀತಾಳೆ ಅವ್ರ ದೊಡ್ಡಪ್ಪನ. ಆದರೆ ಅವ್ರು ಬೈದಿದ್ದಕ್ಕೆ ಸ್ವಲ್ಪ ಸೀರಿಯಸ್ ಆಗಿಬಿಟ್ಲು ಅವಳು. ಹಂಗೆ ನಾವೆಲ್ಲ ಆಚೆಲಿ ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಅವರು ಕೂಡ ಒಳಗೆ ಬರಲೇ ಇಲ್ಲ, ಆಚೆಲೇ ನಿಂತಿದ್ದರು. ಇವರೇ ಚೇತನ್ ಅಂದರೆ ಇವರೇ, ಇವರೇ ಇವಾಗ ರೀಸೆಂಟಾಗಿ ಪಕ್ಕದ ರೋಡಲ್ಲಿ ಬಂದಿರೋದು. ಅವ್ರ ಫ್ಯಾಮಿಲಿ, ಪಕ್ಕದಲ್ಲಿರೋರು ಅವ್ರ ಹೆಂಡ್ತಿ. ಹಂಗೆ ನಾವೆಲ್ಲ ಆಚೆ ನಿಂತ್ಕೊಂಡು ತುಂಬ ಹೊತ್ತು ಮಾತಾಡ್ತಾಯಿದ್ವಿ. ಒಳಗಡೆ ನೋಡಿ ಇವರಿಬ್ಬರು ಎಷ್ಟು ಆಟ ಆಡ್ತಾರೆ ಅಂದರೆ ಬೀಳ್ತೀನಿ ಅನ್ನೋ ಭಯನೇ ಇಲ್ಲ ಇಬ್ರಿಗೂ ಅಷ್ಟೇ, ಸಿಕ್ಕಾಪಟ್ಟೆ ಆಟ ಆಡ್ತಿದ್ರು. ಚೇತನ್ ಅನ್ನೋರು ಮಿಸ್ಸಸ್ ಇವರು, ಇವ್ರ ಹೆಸ್ರು ನನಗೆ ಮರ್ತೋಗ್ಬಿಟ್ಟಿದ್ದೀನಿ, ಗೊತ್ತಿಲ್ಲ. ಹಿಂಗೆ ಒಳಗಡೆನೂ ಮಾತಾಡ್ತಾಯಿದ್ವಿ, ಆಚೆಗಡೆನೂ ಮಾತಾಡ್ತಾಯಿದ್ವಿ. ಆಚೆಗಡೆ ಅಂತೂ ಪಕ್ಕದ ಮನೆ ಸಿಂಧು ಅಂತ ಹೇಳಿದ್ನಲ್ಲ, ಸಿಂಧು ಮತ್ತು ಅವರ ಯಜಮಾನ್ರ ಹೆಸರು ಗುರು ಅಂತ, ಅವರು ಸೇರ್ಕೊತಾರೆ ನಮ್ಮ ಜೊತೆಗೆ ಮಾತಾಡೋಕ್ಕೆ. ಸುಮಾರು ಟೈಮ್ ಆಲ್ರೆಡಿ ಟೆನ್ ಥರ್ಟಿನೇ ಆಗಿತ್ತು. ನಾವು ಕೂಡ ಹೊರಟ್ವಿ, ಹೊರಡೋಣ ಅಂಥೇಳ್ಬಿಟ್ಟು ಹೊರಟ್ವಿ. ನಮ್ಮ Tejuನ ನಾವು ಮನೇಲೇ ಬಿಟ್ಟು ಬಂದಿದ್ವಿ, ಏಕೆಂದರೆ ಅವನಿಗೆ ಬರೆಯೋದಿತ್ತು ತುಂಬ. ನಾನು ಬರಿತಾ ಇರ್ತೀನಮ್ಮ, ನೀವು ಹೋಗಿ ಬನ್ನಿ ಅಂತ ಅಂದ. ಸರಿ ಅಂತ ಆಯಿತು ಅಂತ ಊಟ ನಾನು ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟೆ ನಾನು ಬಂದಿದ್ದೆ. ನೀನು ಊಟ ಮಾಡಿ ಮನಿಕೊಂಡಿರಪ್ಪ, ನಾವು ಬರೋದು ಲೇಟ್ ಆದರೆ ನಾವು ಬರ್ತೀವಿ ಅಂತ. ನಾವು ಆಚೆ ಬಂದ ತಕ್ಷಣ ಎಲ್ಲರೂ ಸೇರ್ಕೊಂಡು ಮಾತು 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 ಅಷ್ಟು ಮಾತಾಡ್ತೀವಿ ನಾವು. ಯಾವಾಗಲೂ ಅಷ್ಟೇ, ಆಚೆಗೆ ಬಂದು ಹೋಗ್ತೀವಿ ಅಂತ ಆಚೆಗೆ ಬರ್ತೀವಿ, ಆದರೆ ನಾವು ಆಚೆಗೆ ಬಂದು ಒನ್ ಅವರ್ ಆದಮೇಲೆ ನಾವು ಓ ಬರೋದು ಮನೆಗೆ. ನಾವು ಅಷ್ಟು ನಗ್ತಿದ್ವಿ, ಅಷ್ಟು ಮಾತಾಡ್ತೀವಿ ನಾವು.
ಅದರಲ್ಲೂ ನನಗೂ ನಗು ತುಂಬ ಜಾಸ್ತಿನೇ ಬರುತ್ತೆ. ಅಲ್ಲಿ ಸಿಂಧು ಅಂತ ಹೇಳಿದ್ನಲ್ಲ, ಅವಳು ಸಿಕ್ಕಾಪಟ್ಟೆ ನಗ್ತಾಳೆ. ನಮ್ಮನೆಯವರು ಕೂಡ ಮಾತಾಡ್ತಾರೆ ಜೋರಾಗಿ. ನಾವು ಮಾತಾಡೋದನ್ನೆಲ್ಲ ನೋಡಿ ಜನ ಅಂತೂ ಹೋಗೋ ಬರೋರೆಲ್ಲ ಸುಮಾರು ಟೈಮಲ್ಲಿ ಹನ್ನೊಂದು ಗಂಟೆನೇ ಆಗ್ತಿತ್ತು. ಹೋಗೋ ಬರೋರೆಲ್ಲ ನಮ್ಮನ್ನೇ ನೋಡ್ತಾಯಿದ್ರು, ಯಾಕೆ ಇವ್ರು ಹಿಂಗೆ ಆಡ್ತಿದ್ದಾರೆ, ಯಾಕೆ ಇವ್ರು ಹಿಂಗೆ ಆಡ್ತಿದ್ದಾರೆ ಅಂತ. ಇತ್ತ ಜಗಳ ಮಾಡೋ ಥರನೂ ಇಲ್ಲ, ಇತ್ತ ಮಾತಾಡೋ ಥರನೂ ಇಲ್ಲ, ಇತ್ತ ಜೋರಾಗಿ ನಗೋದು. ಯಪ್ಪ, ಅದರಲ್ಲೂ ನಮಗೆ ದೆವ್ವದ ಕತೆ ಮಾತಾಡ್ತಿದ್ವಿ ಅವತ್ತು. ಅದರಲ್ಲಂತೂ ದೆವ್ವದ ಕತೆ ಅಂದರೆ ಸಿಕ್ಕಾಪಟ್ಟೆ ಎಲ್ಲರಿಗೂ ಒಂಥರ ನಗು, ಒಂಥರ ಭಯ. ಹಂಗಾಗಿ ಎಲ್ಲರೂ ನಗಾಡ್ಕೊಂಡು ಮಾತಾಡೋದನ್ನ ಕೇಳಿ ಹೋಗೋ ಬರೋರೆಲ್ಲ ನಮ್ಮ ಕಡೆಯೇ ನೋಡಿಕೊಂಡೇ ಹೋಗ್ತಿದ್ರು. ಆಮೇಲೆ ನಾವು ನಮ್ಮ Teju ಮಲಗಿಬಿಟ್ಟಿದ್ದ ಅನಿಸುತ್ತೆ, ಅವ್ನು ಫೋನ್ ಮಾಡಿದ್ದಾನೆ, ಆದರೆ ನಾನು ನೋಡ್ಕೊಂಡಿಲ್ಲ ನಮ್ಮ Teju ಫೋನ್ ಮಾಡಿದ್ದು. ಆಮೇಲೆ ಅದೇ ಫ್ಲ್ಯಾಶ್ ಬ್ಯಾಕ್ ಕತೆ ಹೇಳ್ತಾಯಿದ್ರು ನಮ್ಮ ಮೈದ, ನಾವು ಬ್ಯಾಚುಲರ್ಸಲ್ಲಿದ್ದಾಗ ಹಂಗೆ ಹಿಂಗೆ ಅಲ್ಲೊಬ್ರು ತೀರೋಗಿದ್ರು, ಆ ಥರ ಹಂಗೆ ಹಿಂಗೆ ಅಂತ. ಅಷ್ಟು ಆಮೇಲೆ ಇನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು, ಅದನ್ನು ನಾನು ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ, ಡಿಲೀಟ್ ಆಗಿಬಿಟ್ಟಿದೆ. ಆಮೇಲೆ ನಾವು ಬಂದು ನಮ್ಮ ತಂಗಿ ಮನೆಯಿಂದ ರಾತ್ರಿ ಬರೋ ಅಷ್ಟರಲ್ಲಿ ಹನ್ನೊಂದು ಕಾಲಾಯಿತು ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ. ಬಂದು ಒಂದಿನ ಆದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ನಮ್ಮ Teju ಏನು ಮಾಡ್ದ, ಇದು ಸಂಡೇ ವ್ಲಾಗ್ ಇದು. ನಮ್ಮ Teju ಏನು ಮಾಡ್ದ, ಅಮ್ಮ ನಾನು ಪಲಾವ್ ಮಾಡ್ತೀನಿ, ನಂಗೆ ಪಲಾವ್ ಮಾಡೋದು ಹೇಳ್ಕೊಡಮ್ಮ ಅಂತ ಹೇಳ್ದ. ಸರಿಯಪ್ಪ ಆಯಿತು, ಒಂದು ಕೆಲಸ ಮಾಡು, ಹೆಂಗಿದ್ರು ಭಾನುವಾರ ನಾವು ಎದ್ದಿರೋದು ಸೆವೆನ್ ತರ್ಟಿಗೆ ಎದ್ವಿ, ನೀನು ತರಕಾರಿ ಎಲ್ಲ ಹೆಚ್ಕೊಡಪ್ಪ ಹುಷಾರಾಗಿ, ಏನು ಕೈಯೆಲ್ಲ ಏನು ಹೆಚ್ಚು ಕೈಗೇನು ಇದು ಮಾಡ್ಕೋಬೇಡ, ಹುಷಾರಾಗಿ ಹೆಚ್ಕೊಡು ಅಂತ ಹೇಳ್ತಿದ್ದೆ ಅವನಿಗೆ. ಅವನು ಹುಳ್ಳಿಕಾಯಿ, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲನೂ ಕ್ಯಾಪ್ಸಿಕಮ್ ಎಲ್ಲ ಹೆಚ್ಕೊಡ್ತಾಯಿದ್ದ. ನಾನು ಹೇಳ್ತಾಯಿದ್ದೆ ಹಿಂಗೆ ಹೆಚ್ಚು ಹಂಗೆ ಹೆಚ್ಚು ದಪ್ಪಕ್ಕೆ ಹೆಚ್ಚು ಅಂತೆಲ್ಲ ಹೇಳ್ಕೊಡ್ತಾಯಿದ್ದೆ ನಮ್ಮ ತೇಜುಗೆ. ನಮ್ಮ ಚೋಟು ಒಂದು ಕಡೆ ಆಟ ಆಡ್ತಾಯಿದ್ದ. ನಮ್ಮ ಪತಿಯವರು ಎಲ್ಲೋ ಹೋಗಿ ಬರ್ತೀನಿ ಅಂತ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾವು ತಿಂಡಿ ಮಾಡೋಣ ಅಂಥೇಳಿ ನಾನು ನನ್ನ ಮಗ ಮಾತಾಡ್ಕೊಂಡು ಹಂಗೆ ತಿಂಡಿ ಮಾಡ್ತಾಯಿದ್ವಿ. ನನ್ನ ಮಗನಿಗೆ ಪಲಾವ್ ಮಾಡೋದು ಹೇಳ್ಕೊಡ್ಬೇಕಂತೆ, ಆಯ್ತಪ್ಪ ಹೇಳ್ಕೊಡ್ತೀನಿ ಮಾಡು ಅಂಥೇಳಿ ನಾನು ಬೆಳ್ಳುಳ್ಳಿ ಸುಲಿತಾಯಿದ್ದೆ. ಅವನು ಎಲ್ಲ ತರಕಾರಿ ಎಲ್ಲ ಹೆಚ್ಚಾದಮೇಲೆ ಬಟಾಣಿನ ಸುಲಿತಾ ಇದ್ದ. ಹಾಗೆ ಮಾತಾಡ್ತಾ ಮಾತಾಡ್ತಾ ಮಾಡ್ತಿದ್ವಿ. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗೋಗಿತ್ತು. ನಮ್ಮ ಪತಿಯವ್ರು ಬರೋಷ್ಟ್ರಲ್ಲಿ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ವಿ.
ನಮ್ಮ Teju ಪ್ರತಿಯೊಂದು ತರಕಾರಿ, ಈರುಳ್ಳಿ, ಟೊಮೆಟೊ ಪ್ರತಿಯೊಂದು ಅವನೇ ಹೆಚ್ಚಿ, ನಾನು ಹೇಗೆ ಒಗ್ಗರಣೆಗೆ ಹಾಕೋದೆಲ್ಲ ನಾನು ತೋರಿಸ್ಕೊಡ್ತಾಯಿದ್ದೆ, ಅವ್ನು ಕೈ ಆಡ್ತಾಯಿದ್ದ ಅವನು. ಯಾಕೆಂದರೆ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಅವ್ನ ಕೈಗೆ ಇನ್ನೂ ಹೊಸ ಹೊಸ್ದಾಗಿ ಅಲ್ವಾ, ಪಾಪ ಅವ್ನಿಗೆ ಗೊತ್ತಾಗಲ್ಲ, ಆಮೇಲೆ ಸುಟ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೆ. ನಾನು ಹಾಕಿದ ತಕ್ಷಣ ಅವನು ಹಿಂಗೆ ಹಾಕ್ಬೇಕಾ, ಇಷ್ಟು ಹಾಕ್ಬೇಕಾ ಅಮ್ಮ, ಕೈ ಆಡ್ಲಾ ಕೈ ಆಡ್ಲಾ ಅಂತ ಹೇಳ್ಬಿಟ್ಟು ಕೈ ಆಡ್ತಾನೆ ಇದ್ದ. ಒಟ್ಟಿನಲ್ಲಿ ಫೈನಲ್ ಆಗೋವರೆಗೂ ನನ್ನ ಜೊತೆಲೇ ಇದ್ದ, ನೋಡ್ಕೊತಾ ಇದ್ದ ಪಲಾವ್ ಮಾಡೋದು ಹೇಗೆ, ಯಾವ್ಯಾವ ಟೈಮ್ಗೆ ಏನೇನು ಹಾಕಬೇಕು, ನಾನು ಹೆಂಗೆ ಕೈ ಆಡಬೇಕು ಅಂತೆಲ್ಲನೂ ಅವ್ನು ಮಾಡ್ತಾಯಿದ್ದ. ಅದ್ರ ಜೊತೆಗೆ ಹಿಂಗಾಡು ಕೈ, ಆ ಥರ ಆಡಬೇಕಪ್ಪ ಅಂತೆಲ್ಲ ತೋರಿಸ್ಕೊಡ್ತಾಯಿದ್ದೆ ನಾನು ಅವನಿಗೆ. ಅವ್ನು ಹೇಳ್ತಿದ್ದ, ನಾನು ದೊಡ್ಡವನಾದ್ಮೇಲೆ ನಾನೆಲ್ಲ ಮಾಡ್ಕೊಡ್ತೀನಮ್ಮ, ನಾನು ರಜಾ ಬಂದಾಗ ನಾನೇ ಮಾಡ್ಕೊಡ್ತೀನಿ, ನೀನು ಆರಾಮಾಗಿರಮ್ಮ, ನಾನೇ ತಿಂಡಿ ಮಾಡ್ತೀನಿ ಅಂತ ಹೇಳ್ತಾಯಿದ್ದ. ಅದಕ್ಕೆ ಸರಿ ಕಣಪ್ಪ ಆಯ್ತು, ನೀನೇ ಪಾತ್ರೆ ತೊಳಿ, ಕಸ ಗುಡಿಸು, ನೆಲ ಒರೆಸು ಅಂದರೆ ಪಾತ್ರೆ ಮಾತ್ರ ತೊಳೆಯಲ್ವಂತೆ, ಏನೆಲ್ಲ ಮಾಡ್ತಾನಂತೆ ಹಾಗಂತ ಹೇಳ್ತಾ ಇದ್ದ ನಮ್ಮ Teju. ಒಟ್ಟಿನಲ್ಲಿ ಫೈನಲಾಗು ನೋಡ್ಕೊಂಬಿಟ್ಟ ಪಲಾವ್ ಮಾಡೋದು ಹೇಗೆ ಅಂತ. ಆದರೆ ನೋಡ್ಕೊಂಡ, ಬಟ್ ಅವನು ಒಬ್ಬನೇ ಮಾಡೋಕೆ ಇನ್ನೂ ಸ್ವಲ್ಪ ದೊಡ್ಡವನಾಗಬೇಕು. ಅವನ ಜೊತೆಲೇ ಇದ್ದ. ಒಟ್ಟಿನಲ್ಲಿ ಅಡುಗೆ ಮನೆಯಲ್ಲಿ ತಿಂಡಿ ಆಗೋವರೆಗೂ ನನ್ನ ಜೊತೆ ಅವನೇ ಇದ್ದ. ಅಕ್ಕಿ ಎಲ್ಲ ತೊಳೆದು ಅವ್ನಿಗೆ ಹಾಕಕ್ಕೆ ಬರಲ್ಲ ಅಂಥೇಳಿ ನಾನೇ ಹಾಕ್ತಾಯಿದ್ದೆ, ಎಲ್ಲ ನೋಡ್ಕೊತಾ ಇದ್ದ.
ಮೊಸರು ಬಜ್ಜಿಗೂ ಕೂಡ ಅವನೇ ಎಲ್ಲ ಹೆಚ್ಚಿಕೊಟ್ಟ, ರೆಡಿ ಮಾಡ್ದ. ನಮ್ಮ Tejuಗೆ ಅದೇನೋಪ್ಪ ಫಸ್ಟಿಂದನೂ ಮೊಸರು ತಿನ್ನಲ್ಲ ಅವ್ನು. ಮೊಸರು ಬಜ್ಜಿ ಮೊಸರು ಅಂದ್ರೇ ಆಗಲ್ಲ ಅವನಿಗೆ. ಹಾಲು ಕೂಡ ಕುಡಿಯಲ್ಲ ಅವನು, ಕಾಫಿ ಟೀ ಏನೂ ಕುಡಿಯಲ್ಲ ಅವನು. ಬೇಕಾದ್ರೆ ಮಾಡಿಕೊಡ್ತಾನೆ, ಕುಡಿಯಲ್ಲ. ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡ್ದ. ಅಷ್ಟರೊಳಗೆ ಇನ್ನೇನು ಸ್ವಲ್ಪ ಇನ್ನೇನು ಮುಕ್ಕಾಲು ಭಾಗ ತಿಂಡಿ ಮುಗಿತಾ ಇತ್ತು. ಇನ್ನೊಂದು ಟೆನ್ ಮಿನಿಟ್ಸ್ ಇದ್ದಿದ್ದರೆ ಕ್ಲೀನಾಗಿ ಅದು ಅನ್ನ ಎಲ್ಲ ಹರಡ್ಕೊತಿತ್ತು. ಅಷ್ಟರೊಳಗೆ ನಮ್ಮ ಪತಿಯವ್ರು ಬಂದರು. ಅವರು ನಾನು ಹೋಗಬೇಕು ಬೇಗ, ತಿಂಡಿ ರೆಡಿನಾ ಅಂತ ಅವ್ರು ಕೂತ್ಕೊಂಡೇ ಬಿಟ್ಟಿದ್ರು. ತಿಂಡಿ ರೆಡಿನಾ ಹಾಕ್ಕೊಡು ಅಂತ. ಅಯ್ಯೋ ರೀ ಇನ್ನೂ ಆಗಿಲ್ಲ, ಸ್ವಲ್ಪ ಬೇಯಬೇಕು ಅಂತ ಹೇಳ್ತಾ ಇದ್ದೆ. ಇನ್ನು ಸ್ವಲ್ಪ ಬೇಯಬೇಕಾಯ್ತು. ಆಮೇಲೆ ಹಾಕ್ಕೊಟ್ಟೆ ಅವ್ರಿಗೂ ತಿಂಡಿ ಬೇಗ ಬೇಗ. ಹಾಗೆ ನಾನು ಇವತ್ತು ಪಲಾವ್ ಮಾಡಿದ್ದೀನಲ್ಲ, ನಿನ್ನೆ ಮೊನ್ನೆ ಎಲ್ಲ ಹುಳಿ ಸಾರು ಬೇಜಾರಾಗಿತ್ತು ಅಂಥೇಳಿ ನಾನು ರಸಮ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಪತಿಯವರು ರಸಮೇ ಮಾಡಿಬಿಡು ಅಂತ ಹೇಳಿದ್ರು. ಒಂದು ಕಡೆ ಹಂಗೆ ರಸಮ್ಗೂ ರೆಡಿ ಮಾಡಿದೆ ನಾನು. ರಸಮ್ಗೂ ಎಲ್ಲ ರೆಡಿ ಮಾಡಿ ಕುಕ್ಕರ್ಗಿಟ್ಟೆ. ಅಷ್ಟರೊಳಗೆ ನಾ ಪಲಾವ್ ಕೂಡ ಮುಕ್ಕಾಲು ಭಾಗ ಆಯಿತು. ನಮ್ಮ ಮನೆಯವರು ತಿಂಡಿ ಹಾಕ್ಕೊಡು ಬೇಗ ಬೇಗ ಅಂತಾಯಿದ್ರು. ಅದೇ ಟೈಮಲ್ಲಿ ಪಕ್ಕದ ಮನೆಯವರು ತಿರುಪತಿ ಲಡ್ಡು ಕೊಟ್ಟರು, ಪ್ರಸಾದ. ನಮ್ಮ ಮನೆಯವರು ತಿರುಪತಿಗೆ ಹೋಗಿದ್ರು ಅಂಥೇಳಿ ಅದನ್ನು ಕೊಟ್ಟು ಸಮಾಧಾನ ಮಾಡ್ತಿದ್ದೆ, ತಗೊಳ್ಳಿ ಪ್ರಸ ಪ್ರಸಾದ ಅಂತೇಳಿ ತಿರುಪತಿಗೆ ಹೋಗಿದ್ರಂತೆ ಅಂತ. ಅವ್ರಿಗೆ ತಿರುಪತಿ ಲಡ್ಡು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಭಕ್ತಿ ಪ್ರೀತಿಯಿಂದ ಕಣ್ಗೊದ್ಕೊಂಡು ತಿಂತಾರೆ ನಮ್ಮ ಮನೆಯವರು. ಎಲ್ಲರೂ ಹಂಗೆ ಮಾಡ್ತಾರೆ. ಅದರಲ್ಲೂ ನಮ್ಮ ಮನೆಯವರು ಅತೀ ಜಾಸ್ತಿ ದೇವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದರಲ್ಲೂ ತಿರುಪತಿ ದೇವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರಿಗೆ ಹೇಳ್ತಾಯಿದ್ದೆ, ನಾನು ಸ್ವಲ್ಪ ತಿಂದ್ಬಿಟ್ಟು ಅವ್ರಿಗೆ ಕೊಟ್ಟೆ, ತೊಗೊಳ್ರಿ ಪಕ್ಕದ ಮನೆಯವ್ರು ಕೊಟ್ಟಿದ್ದಾರೆ ಅಂತ. ಅದನ್ನು ತಿನ್ಕೊಂಡು ಕೂತಿದ್ರು. ಇನ್ನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಅಷ್ಟರಲ್ಲಿ ಪಲಾವ್ ಫೈನಲಾಗಿ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ಸ್ವಲ್ಪ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಬಟ್ಟೆ ಒಣಗಾಕ್ಬಿಡೋಣ, ಬಿಸಿಲು ಚೆನ್ನಾಗಿದೆ, ಬಟ್ಟೆ ಒಣಗಾಕ್ಬಿಟ್ರೆ ಅಟ್ಲೀಸ್ಟ್ ಒಂದು ಟೂ ಅವರ್ಸಲ್ಲಿ ಒಣಗ್ಬಿಡುತ್ತೆ ಬಟ್ಟೆ ಕ್ಲೀನಾಗಿ ಅಂತೇಳಿ ಬಟ್ಟೆ ಒಣಗಾಕಕ್ಕೆ ಬಂದೆ ನಾನು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.